ಗಂಡಾಗಲಿ ಹೆಣ್ಣಾಗಲಿ ಹಣೆಗೆ ಕುಂಕುಮವನ್ನಿಟ್ಟುಕೊಂಡಾಗ ಈ ಭಾಗವನ್ನು ಶ್ರೀ ಲಕ್ಷ್ಮೀನಾರಾಯಣರ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಹೆಣ್ಣು ತನ್ನ ಎರಡೂ ಕೆನ್ನೆಗಳಿಗೆ ಅರಿಶಿಣವನ್ನು ಲೇಪನವನ್ನು ಮಾಡಿಕೊಂಡಾಗ ಈ ಭಾಗವನ್ನು, ಅರಿಶಿಣ ಹಚ್ಚಿರುವಂತಹ ಈ ಭಾಗವನ್ನು ಹಳದಿ ಹರಿದ್ರಾದೇವಿ ಮುಖಕಾಮಿನಿ ಸೌಭಾಗ್ಯದ ಪ್ರತೀಕವಾಗಿರುವಂತಹ ಪಾರ್ವತೀ ದೇವಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಹೆಣ್ಣು ತನ್ನ ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿದಾಗ ಈ ಭಾಗವನ್ನು ತಾಯಿ ಭಾರತೀ ದೇವಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಅದೇ ಹೆಣ್ಣು ತನ್ನ ಮುಡಿಗೆ ಹೂವನ್ನು ಮುಡಿದುಕೊಂಡಾಗ ಈ ಭಾಗವನ್ನು ತಾಯಿ ಉಮಾಮಹೇಶ್ವರಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಭಾರತೀಯ ನಾರಿಯ ಪ್ರತೀಕವಾಗಿರುವಂತಹ ಸೀರೆಯ ಸೆರಗಿನಲ್ಲಿ ತಾಯಿ ಸೀತಾಮಾತೆಯ ಸನ್ನಿಧಾನವಿರುತ್ತೆ. ಆ ಸೀರೆಯ ಅಂಚಿನಲ್ಲಿ ತಾಯಿ ದ್ರೌಪದಿ ದೇವಿಯ ಸನ್ನಿಧಾನವಿರುತ್ತೆ. ಆ ಸೀರೆಯ ನೆರಗಿನಲ್ಲಿ ತಾರೆಯ ಸನ್ನಿಧಾನವಿರುತ್ತೆ. ಹೆಣ್ಣು ಧರಿಸುವಂತಹ ಮಾಂಗಲ್ಯ, ಮೂಗುತಿ, ಕಿವಿ ಓಲೆ, ಕೈಬಳೆಗಳು, ಕಾಲ್ಗೆಜ್ಜೆ ಇವೆಲ್ಲದರಲ್ಲೂ ಸಹ ತಾಯಿ ಮಹಾಲಕ್ಷ್ಮಿನೇ ನೆಲೆಸಿರ್ತಾಳೆ. ಈ ಪ್ರಪಂಚದಲ್ಲಿ ಜನಿಸುವಂತಹ ಪ್ರತಿಯೊಂದು ಹೆಣ್ಣು ಸಹ ಸೌಂದರ್ಯವತಿ. ಆದರೆ ಇತ್ತೀಚೆಗೆ ಆ ಸೌಂದರ್ಯವನ್ನು ಎಲ್ಲೋ ಒಂದು ಕಡೆ ಹಾಳು ಮಾಡಿಕೊಳ್ಳುವಂತಹ ಕೆಲಸವನ್ನು ಹೆಣ್ಣು ಮಾಡಿಕೊಳ್ಳುತ್ತಿದೆ ಅಂತ ಅನಿಸ್ತಿದೆ. ಇತ್ತೀಚಿನ ದಿನಗಳಂತೂ ಹರಿದುಕೊಳ್ಳುವ ಹರಿದುಕೊಂಡಿರುವಂತಹ ಬಟ್ಟೆಯನ್ನೇ ಹಾಕಿಕೊಳ್ಳುವಂತಹದ್ದು ಸೌಂದರ್ಯ ಅಂತ ಕೆಲವೊಂದಷ್ಟು ಜನ ತಿಳ್ಕೊಂಡಿದ್ದಾರೆ. ಅದು ಅವರಿಗೆ ಬಿಟ್ಟಂತಹದ್ದು. ಏತಕ್ಕಾಗಿ ಅಂದರೆ ಅದು ಅವರು ಅವರಲ್ಲೇ ಸೌಂದರ್ಯವನ್ನು ಕಾಣ್ತಾ ಇದ್ದಾರೆ. ನಾನು ಹೇಳುವಂತಹದ್ದು, ಒಮ್ಮೆ ಕನ್ನಡಿಯ ಮುಂದೆ ನಿಂತ್ಕೊಂಡು ಹಣೆಗೆ ಕುಂಕುಮವನ್ನು ಇಟ್ಕೊಂಡು ತಲೆಗೆ ಒಂದು ಯಾವುದೋ ಒಂದು ಸ್ವಲ್ಪ ಹೂವನ್ನು ಮುಟ್ಟಿಕೊಂಡು ನೀವೇ ನಿಮ್ಮನ್ನು ಗಮನಿಸ್ಕೊಳ್ಳಿ, ಯಾವುದು ಸೌಂದರ್ಯ ಯಾವುದು ಸೌಂದರ್ಯವಲ್ಲವದ್ದು ಅಂತ ಅಂದ್ಬಿಟ್ಟು. ಏತಕ್ಕಾಗಿ ನಾವೇನಾರು ಹೇಳಕ್ಕೆ ಹೋಗ್ತು ಅಂತಂದರೆ ಅದರಲ್ಲಿ ಬೇರೆ ಬೇರೆ ವಿಚಾರಗಳೆಲ್ಲ ಬಂದ್ಬಿಡ್ತವೆ. ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ ನಾನು, ಇದು ನನ್ನ ಸ್ವಂತ ಅಭಿಪ್ರಾಯ. ಈ ಸೌಂದರ್ಯ ಅನ್ನುವಂತಹದ್ದು ಮುಖದಲ್ಲಿ ಕಾಣುವಂತಹದ್ದಲ್ಲ, ನಾವು ಆಚರಿಸುವಂತಹ ಸಂಪ್ರದಾಯ ಆಚರಣೆಗಳಲ್ಲಿ ಕಾಣುವಂತಹದ್ದು. ನಮ್ಮ ಸಂಸ್ಕಾರ ಯಾವ ರೀತಿಯಾಗಿರಬೇಕು ಅಂತಂದರೆ, ಆ ಸಂಸ್ಕಾರದಿಂದಾಗಿ ನಾವು ಯಾವುದಾದ್ರು ಒಂದು ಹೆಣ್ಣನ್ನು ನೋಡ್ತು ಅಂತಂದರೆ ಸಮಾಜ ಗೌರವವನ್ನು ಕೊಡುವಂತಹ ರೀತಿಯಾಗಿರಬೇಕು, ಆ ಹೆಣ್ಣನ್ನು ಕೈ ಎತ್ತಿ ಮುಗಿಯುವ ರೀತಿಯಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ರೀತಿಯಾಗಿ ಅದು ಮಾಯೆ ಅಂತ ಹೇಳ್ತಾರೆ. ಆ ಮಾಯಾ ಪ್ರಪಂಚದಲ್ಲಿ ಈ ನಮ್ಮ ಸಮಾಜದ ಹೆಣ್ಣುಗಳು ಸೇರಿಕೊಂಡು ಎಲ್ಲೋ ಒಂದು ಕಡೆ ಆ ಸೌಂದರ್ಯದ ಬೇರೆ ರೀತಿಯಾದಂತಹ ಸೌಂದರ್ಯ ಅಂತ ತಿಳಿದುಕೊಂಡು ತಮ್ಮನ್ನು ತಾವು ಬೇರೆ ರೀತಿಯಾಗಿ ಕಲ್ಪನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಾನು ಹೆಚ್ಚಿನದು ಏನನ್ನು ಮಾತನಾಡೋದಕ್ಕೆ ಹೋಗೋದಿಲ್ಲ. ನಾನು ತಿಳಿಸಬೇಕಾಗಿದ್ದಂತಹದ್ದು ಹೆಣ್ಣಿನಲ್ಲಿ ಬಳಸುವಂತಹ ಏನು ನಾವು ಕಾಡಿಗೆ ಅಂತ ಹೇಳ್ತೀವಿ, ಲೇಪನ ಹೇಳ್ತೀವಿ, ಇದೆಲ್ಲದರಲ್ಲೂ ಸಹ ಕೆಲವೊಂದಷ್ಟು ಸನ್ನಿಧಾನಗಳಿದ್ದಾವೆ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.